ನಮಸ್ಕಾರ ಮಕ್ಕಳೇ, GV Kannada Paatha Shale ಚಾನೆಲ್ಗೆ ನಿಮ್ಮೆಲ್ಲರಿಗೂ ಹೃತ್ಪೂರ್ವಕ ಸ್ವಾಗತ. ಇಂದು ನಾವು 8ನೇ ತರಗತಿಯ ಒಂದು ಮರದ ಬೆಲೆ ಎಂಬ ಅತ್ಯಂತ ಮಹತ್ವದ ಮತ್ತು ಚಿಂತನೀಯ ಪಾಠವನ್ನು ಓದುತ್ತಿದ್ದೇವೆ. ಈ ಪಾಠದಲ್ಲಿ ಹಾಮಾನಾಯಕರವರು ಮರಗಳ ಮಹತ್ವ, ಅವುಗಳ ನಿಸ್ವಾರ್ಥ ಸೇವೆ ಹಾಗೂ ಮನುಕುಲಕ್ಕೆ ಅವುಗಳ ಅಪ್ರತಿಮ ಬೆಲೆಯ ಬಗ್ಗೆ ಬರೆದಿದ್ದಾರೆ. ಪಾಠದಲ್ಲಿರೋ ಪ್ರಮುಖ ಪ್ರಶ್ನೋತ್ತರಗಳು, ಸಂದರ್ಭ ಮತ್ತು ಸ್ವಾರಸ್ಯದ ವಿವರಣೆಗಳನ್ನು ಸ್ಪಷ್ಟವಾಗಿ, ಸುಲಭವಾಗಿ ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ತೇನೆ. ಹಾಗಾದರೆ ಮಕ್ಕಳೇ, ಶುರು ಮಾಡೋಣ. ಮೊದಲಿಗೆ ಕೃತಿಕಾರರ ಪರಿಚಯವನ್ನು ತಿಳಿದುಕೊಳ್ಳೋಣ. ಕವಿ ಹಾಮನಾಯಕ. ಪೂರ್ಣ ಹೆಸರು ಹಾರೋಗದ್ದೆ ಮಾನಪ್ಪನಾಯಕ. ಜನ್ಮಸ್ಥಳ: ಇವರು 1930ರಲ್ಲಿ ಶಿವಮೊಗ್ಗ ಜಿಲ್ಲೆಯ ತೀರ್ಥಹಳ್ಳಿ ತಾಲೂಕಿನ ಹಾರೋಗದ್ದೆ ಎಂಬಲ್ಲಿ ಜನಿಸಿದರು. ಕೃತಿಗಳು: ಇವರು ಸಾಹಿತ್ಯ, ಸಲ್ಲಾಪ, ಸಂಚಯ, ಸಮೂಹ ಸಂವಾದ, ಸಾಂಪ್ರತ, ಸ್ಮರಣ, ಸೃಜನ, ಬಾಲ್ನೋಟುಗಳು ಎಂಬ ಕೃತಿಗಳನ್ನು, ಮೊಹಮ್ಮದ್ ಪೈಗಂಬರ್, ರವೀಂದ್ರನಾಥ ಟ್ಯಾಗೋರ್, ಅಕ್ಕ ಮಹಾದೇವಿ ಇನ್ನು ಮುಂತಾದ ಪ್ರಮುಖ ಜೀವನ ಚರಿತ್ರೆಗಳನ್ನು ರಚಿಸಿದ್ದಾರೆ. ಪ್ರಶಸ್ತಿಗಳು: ಇವರಿಗೆ ಕರ್ನಾಟಕ ಸರ್ಕಾರದ ರಾಜ್ಯೋತ್ಸವ ಪ್ರಶಸ್ತಿ, ಸಂಪ್ರತಿ ಅಂಕಣಕ್ಕೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿಗಳು ಲಭಿಸಿವೆ. ಆಯ್ಕೆ: ಪ್ರಸ್ತುತ ಒಂದು ಮರದ ಬೆಲೆ ಲೇಖನವನ್ನು ಹಾಮಾನಾಯಕರವರ ಸಂಪದ ಎಂಬ ಕೃತಿಯಿಂದ ಆಯ್ದುಕೊಳ್ಳಲಾಗಿದೆ. ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿರಿ. 1. ಪಾಲ್ ಕೆಲನ್ ಮಾಡಿದ ಅಪರಾಧವೇನು? ಉತ್ತರ: ಪಾಲ್ ಕೆಲನ್ 500 ವರ್ಷ ಹಳೆಯದಾದ ಮರವೊಂದನ್ನು ಸಸ್ಯನಾಶಕ ಬಳಸಿಕೊಲ್ಲುವ ಅಪರಾಧವನ್ನು ಮಾಡಿದನು. 2. ಪಾಲ್ ಕೆಲನ್ಗೆ ಅಮೆರಿಕೆಯ ನ್ಯಾಯಾಲಯವು ಯಾವ ಶಿಕ್ಷೆ ನೀಡಿತು? ಉತ್ತರ: ಪಾಲ್ ಕೆಲನ್ಗೆ ಅಮೆರಿಕೆಯ ನ್ಯಾಯಾಲಯವು 9 ವರ್ಷ ಸಜೆ ಹಾಗೂ $1,000 ದಂಡವನ್ನು ವಿಧಿಸಿತು. 3. ಭಾರತ ಹಾಗೂ ಅಮೆರಿಕದ ಸಂಸ್ಕೃತಿಗಳಿಗೆ ಎಷ್ಟು ವರ್ಷಗಳ ಇತಿಹಾಸವಿದೆ? ಉತ್ತರ: ಭಾರತದ ಸಂಸ್ಕೃತಿಗೆ 2000 ವರ್ಷಗಳಿಗೂ ಮಿಕ್ಕ ಇತಿಹಾಸವಿದೆ. ಅಮೆರಿಕ ಸಂಸ್ಕೃತಿಗೆ 200 ವರ್ಷಗಳ ಇತಿಹಾಸವಿದೆ. 4. ಅಮೆರಿಕಾದ ಜನ ಮರಗಳನ್ನು ಉಳಿಸಲು ಏಕೆ ಮುಂದಾಗುತ್ತಾರೆ? ಉತ್ತರ: ಅಮೆರಿಕಾದ ಜನರಲ್ಲಿ ತಮ್ಮ ಭವಿಷ್ಯದಲ್ಲಿ ಆಸಕ್ತಿ ಇರುವುದರಿಂದ ಮರಗಳನ್ನು ಉಳಿಸಲು ಮುಂದಾಗುತ್ತಾರೆ. 5. ಹಾಮನಾಯಕರು ಹೇಳುವಂತೆ ಎಲ್ಲವನ್ನೂ ಮೀರಿದ ಮರದ ಬೆಲೆ ಯಾವುದು? ಉತ್ತರ: ಹಾಮಾನಾಯಕರು ಮನುಕುಲವನ್ನು ಕಾಪಾಡಲು ಮರಗಳಿಲ್ಲದೆ ಸಾಧ್ಯವಿಲ್ಲ ಎಂಬ ಸತ್ಯವೇ ಆ ಬೆಲೆಯಾಗಿದೆ ಎಂದು ಹೇಳಿದ್ದಾರೆ. ಕೆಳಗಿನ ಪ್ರಶ್ನೆಗಳಿಗೆ 3-4 ವಾಕ್ಯಗಳಲ್ಲಿ ಉತ್ತರಿಸಿರಿ. 1. ಮರವನ್ನು ಉಳಿಸಲು ಅಮೆರಿಕಾದ ವೃಕ್ಷಪ್ರೇಮಿಗಳು ಯಾವ ರೀತಿ ಸ್ಪಂದಿಸಿದರು? ಉತ್ತರ: ಮರವನ್ನು ಉಳಿಸಲು ಅಗತ್ಯವಾದ ಕ್ರಮ ಕೈಗೊಳ್ಳುವ ಸಲುವಾಗಿ ಹೌಸ್ಟನ್ ನಗರಪಾಲಿಕೆಗೆ 1 ಲಕ್ಷಕ್ಕೂ ಹೆಚ್ಚು ಡಾಲರ್ಗಳ ದೇಣಿಗೆ ಬಂದಿತ್ತು. ಮರಕ್ಕೆ ಬೇಗನೆ ಪೂರ್ಣ ಆರೋಗ್ಯ ಲಭಿಸಲೆಂದು ಹಾರೈಸಿ ಸಾವಿರಾರು ವೃಕ್ಷ ಪ್ರೇಮಿಗಳು ಮರದ ಬುಡದಲ್ಲಿ ಶುಭಾಶಯ ಪತ್ರಗಳನ್ನು ಇಟ್ಟು ಪ್ರಾರ್ಥಿಸುತ್ತಿದ್ದರು. ಮರಕ್ಕೆ ದೀರ್ಘ ಆಯುಸ್ಸು ಕೋರಿ ಪ್ರಾರ್ಥನೆಯನ್ನು ಸಲ್ಲಿಸುತ್ತಿದ್ದರು. ಈ ರೀತಿಯಾಗಿ ಮರವನ್ನು ಉಳಿಸಲು ಅಮೆರಿಕದ ವೃಕ್ಷ ಪ್ರೇಮಿಗಳು ಸ್ಪಂದಿಸಿದರು. 2. ಬೆಂಗಳೂರಿನಲ್ಲಿ ಗಣ್ಯ ವ್ಯಕ್ತಿಯೊಬ್ಬರು ತಮ್ಮ ಮನೆಯ ಬಳಿಯಲ್ಲಿನ ಮರ ತೆಗೆಯಲು ಏಕೆ ಪ್ರಯತ್ನಿಸಿದರು? ಉತ್ತರ: ಬೆಂಗಳೂರು ಮಹಾನಗರದಲ್ಲಿ ಒಂದು ಹಳೆಯ ಆಲದ ಮರವಿತ್ತು. ಅದರ ಪಕ್ಕದಲ್ಲಿಯೇ ಗಣ್ಯ ವ್ಯಕ್ತಿಯೊಬ್ಬರ ಮನೆಯಿತ್ತು. ಆ ಮರದಿಂದ ತಮಗೆ ತೊಂದರೆಯಾಗುತ್ತಿದೆ ಎಂದು ಆ ಗಣ್ಯರು ಸಂಬಂಧಪಟ್ಟ ಆಡಳಿತ ವರ್ಗದವರಿಗೆ ಮರವನ್ನು ಕಡಿದುಹಾಕಲು ದೂರನ್ನು ನೀಡಿದ್ದರು. ಹೀಗೆ ಮರವನ್ನು ತೆಗೆಸಲು ಪ್ರಯತ್ನಿಸಿದರು. 3. ಭಾರತದಲ್ಲಿ ಮರಗಳ ನಾಶ ಹೇಗೆ ನಿರಾತಂಕವಾಗಿ ನಡೆಯುತ್ತಿದೆ? ಉತ್ತರ: ಭಾರತದಲ್ಲಿ ಮರವನ್ನು ಕತ್ತರಿಸುವುದು ತೀರಾ ಸಾಮಾನ್ಯದ ವಿಚಾರವಾಗಿದೆ. ಕಾನೂನಿಗೆ ವಿರುದ್ಧವಾಗಿದ್ದರೂ ಮರ ಕತ್ತರಿಸಲು ನಮ್ಮ ಜನರು ಮುಂದಾಗುತ್ತಾರೆ. ರಾಜ್ಯದ, ರಾಷ್ಟ್ರದ ಹೆದ್ದಾರಿಗಳಲ್ಲೇ ಹಾಡುಹಗಲಿನಲ್ಲಿಯೇ ನೇರವಾಗಿ, ಬಹಿರಂಗವಾಗಿ, ಕೆಲವೊಮ್ಮೆ ಮೋಸದಿಂದ, ಉಪಾಯದಿಂದ ಮರವನ್ನು ಕತ್ತರಿಸುತ್ತಾರೆ. ಹೀಗೆ ಭಾರತದಲ್ಲಿ ಮರಗಳ ನಾಶ ನಿರಾತಂಕವಾಗಿ ನಡೆಯುತ್ತಿದೆ. ಕೆಳಗಿನ ಪ್ರಶ್ನೆಗಳಿಗೆ 8-10 ವಾಕ್ಯಗಳಲ್ಲಿ ಉತ್ತರಿಸಿರಿ. 1. ಆರೋಗ್ಯವಂತ ಮರವೊಂದರ ಬೆಲೆ ಏನೆಂಬುದನ್ನು ವಿಜ್ಞಾನಿಯೊಬ್ಬರು ಲೆಕ್ಕ ಹಾಕಿದ ಬಗೆಯನ್ನು ವಿವರಿಸಿರಿ. ಉತ್ತರ: ವಿಜ್ಞಾನಿಯೊಬ್ಬರು ಆರೋಗ್ಯವಂತ ಮರವೊಂದರ ಬೆಲೆ 16 ಲಕ್ಷ ರೂಪಾಯಿಗಿಂತ ಹೆಚ್ಚು ಎಂದು ತಿಳಿಸುತ್ತಾ, ಒಂದು ಮರ ಉತ್ಪಾದಿಸುವ ಆಮ್ಲಜನಕದ ಬೆಲೆ 2.5 ಲಕ್ಷ, ಅದು ಹೀರಿಕೊಳ್ಳುವ ಇಂಗಾಲದ ಡೈಆಕ್ಸೈಡ್ನ ಅಂದರೆ ಇಂಗಾಲಜನಕದ ಬೆಲೆ 5 ಲಕ್ಷ, ಮಣ್ಣಿನ ಸವೆತ ತಡೆಯುವುದರ ಬೆಲೆ 2.5 ಲಕ್ಷ, ನೀರು ಭೂಮಿಯಲ್ಲಿ ಇಂಗಿ ಅಂತರ್ಜಲ ಹೆಚ್ಚು ಪ್ರವಾಹವನ್ನು ತಡೆಗಟ್ಟುವುದರ ಬೆಲೆ 3 ಲಕ್ಷ, ಆಹಾರ ಮತ್ತು ಗೊಬ್ಬರದ ಬೆಲೆ ಅರ್ಧ ಲಕ್ಷ, ಪಶು ಪಕ್ಷಿಗಳಿಗೆ ಕ್ರಿಮಿಕೀಟಗಳಿಗೆ ಆಶ್ರಯ ಮತ್ತು ರಕ್ಷಣೆ ನೀಡುವುದರ ಬೆಲೆ 2.5 ಲಕ್ಷ. ಈ ರೀತಿಯಾಗಿ ಬೆಲೆಯನ್ನು ತೆತ್ತು ಅಂದರೆ ಕೊಟ್ಟು ನಾವು ಮರಗಳನ್ನು ಕಡಿಯಬೇಕೇ ಎಂಬುದನ್ನು ತೀವ್ರವಾಗಿ ಯೋಚಿಸಬೇಕಾಗಿದೆ ಎಂದು ಆರೋಗ್ಯವಂತ ಮರವೊಂದರ ಬೆಲೆ ಏನು ಎಂಬುದನ್ನು ವಿಜ್ಞಾನಿಯೊಬ್ಬರು ಲೆಕ್ಕ ಹಾಕಿ ಈ ರೀತಿಯಾಗಿ ತಿಳಿಸಿದ್ದಾರೆ. ಸಂದರ್ಭದಲ್ಲಿ ಸಾರಸ್ಯವನ್ನು ಬರೆಯಿರಿ. ಮರದ ಬುಡದಲ್ಲಿ ಶುಭಾಶಯ ಪತ್ರಗಳನ್ನು ಇಡುತ್ತಿದ್ದಾರೆ. ಆಯ್ಕೆ: ಪ್ರಸ್ತುತ ಈ ವಾಕ್ಯವನ್ನು ನಾಯಕರು ರಚಿಸಿರುವ ಸಂಪದ ಎಂಬ ಕೃತಿಯಿಂದ ಆಯ್ದುಕೊಂಡು ಇದನ್ನು ಒಂದು ಮರದ ಬೆಲೆ ಪಾಠದಿಂದ ಆರಿಸಿಕೊಳ್ಳಲಾಗಿದೆ. ಹೇಳಿಕೆ: ಈ ಮಾತನ್ನು ಲೇಖಕರು ಓದುಗರಿಗೆ ಹೇಳಿದ್ದಾರೆ. ಸಂದರ್ಭ: ಅಮೆರಿಕೆಯ ಪ್ರಜೆಯಾದ ಪಾಲ್ ಕೆಲನ್ ಎಂಬುವನು 500 ವರ್ಷ ಹಳೆಯದಾದ ಮರವೊಂದಕ್ಕೆ ಸಸ್ಯನಾಶಕವನ್ನು ಬಳಸಿ ಕೊಲ್ಲುವ ಪ್ರಯತ್ನ ಮಾಡಿರುತ್ತಾನೆ. ಇದರಿಂದ ಆ ಮರವು ಬೇಗನೆ ಗುಣವಾಗಲೆಂದು ಹಾರೈಸಿ ಅಲ್ಲಿನ ಸಾವಿರಾರು ಜನ ಶುಭಾಶಯ ಪತ್ರವನ್ನಿಟ್ಟು ಪ್ರಾರ್ಥಿಸಿದರು ಎಂದು ಕವಿಯು ಹೇಳುವ ಸಂದರ್ಭವಾಗಿದೆ. ಸ್ವಾರಸ್ಯ: ಅಮೆರಿಕಾದ ಜನರಲ್ಲಿ ಮರಗಳ ಮೇಲೆ ಇದ್ದ ಕಾಳಜಿ ಮತ್ತು ಹಾರೈಕೆಯು ಇಲ್ಲಿ ಸ್ವಾರಸ್ಯಕರವಾಗಿದೆ.
2. ನಮ್ಮಲ್ಲಿ ಮರ ಕತ್ತರಿಸುವುದು ತೀರಾ ಸಾಮಾನ್ಯ ವಿಚಾರವಾಗಿದೆ. ಆಯ್ಕೆ: ಪ್ರಸ್ತುತ ಈ ವಾಕ್ಯವನ್ನು ಹಾಮಾನಾಯಕರವರು ರಚಿಸಿರುವ ಸಂಪದ ಎಂಬ ಕೃತಿಯಿಂದ ಆಯ್ದು ಇದನ್ನು ಒಂದು ಮರದ ಬೆಲೆ ಎಂಬ ಪಾಠದಿಂದ ಆರಿಸಿಕೊಳ್ಳಲಾಗಿದೆ. ಹೇಳಿಕೆ: ಈ ಮಾತನ್ನ ಲೇಖಕರು ಓದುಗರಿಗೆ ಹೇಳಿದ್ದಾರೆ. ಸಂದರ್ಭ: ಮರದ ಬಗ್ಗೆ ಅಮೆರಿಕಾದ ಜನ ಹಾಗೂ ಭಾರತೀಯರ ನಡುವೆ ತೀರಾ ಭಿನ್ನವಾದ ದೃಷ್ಟಿಕೋನಗಳಿವೆ. ಭಾರತೀಯರಿಗೆ ಇಂದೂ ಅಷ್ಟೇ ಮುಖ್ಯವಾದದ್ದು ಎಂಬ ಭಾವನೆಗಳಿವೆ. ನಮ್ಮಲ್ಲಿ ಮರ ಕತ್ತರಿಸುವುದು ತೀರಾ ಸಾಮಾನ್ಯದ ವಿಚಾರವಾಗಿದೆ ಎಂದು ಹೇಳುವ ಸಂದರ್ಭದಲ್ಲಿ ಈ ಮಾತು ಬಂದಿದೆ. ಸ್ವಾರಸ್ಯ: ಮರಗಳನ್ನು ನಮ್ಮ ಭವಿಷ್ಯಕ್ಕಾಗಿ ಕಾಪಾಡಿಕೊಳ್ಳಬೇಕು ಎಂಬುದು ಇಲ್ಲಿನ ಸ್ವಾರಸ್ಯವಾಗಿದೆ. ಮನುಕುಲವನ್ನು ಕಾಪಾಡಲು ಮರಗಳಿಲ್ಲದೆ ಸಾಧ್ಯವಿಲ್ಲ. ಆಯ್ಕೆ: ಪ್ರಸ್ತುತ ಈ ವಾಕ್ಯವನ್ನು ಹಾಮಾನಾಯಕರವರು ರಚಿಸಿರುವ ಸಂಪದ ಎಂಬ ಕೃತಿಯಿಂದ ಆಯ್ದುಕೊಂಡು ಇದನ್ನು ಒಂದು ಮರದ ಬೆಲೆ ಪಾಠದಿಂದ ಆರಿಸಿಕೊಳ್ಳಲಾಗಿದೆ. ಹೇಳಿಕೆ: ಈ ಮಾತನ್ನು ಲೇಖಕರು ಓದುಗರಿಗೆ ಹೇಳಿದ್ದಾರೆ. ಸಂದರ್ಭ: ಮನುಷ್ಯರಿಗೆ ಬದುಕಲು ಆಹಾರ, ಬಟ್ಟೆ, ವಸತಿ ಇವು ಮೂಲಭೂತ ಸೌಕರ್ಯಗಳಾಗಿವೆ. ಆದರೆ ಅದಕ್ಕಿಂತ ಮುಖ್ಯವಾಗಿ ಬೇಕಾಗಿರುವುದು ಆಮ್ಲಜನಕ. ಇದು ಸಿಗುತ್ತಿರುವುದು ಮರಗಳಿಂದ. ಆದುದರಿಂದ ಮರಗಳಿಲ್ಲದೆ ಮನುಕುಲವನ್ನು ಕಾಪಾಡಲು ಸಾಧ್ಯವಿಲ್ಲ ಎಂದು ಕವಿಯು ತಿಳಿಸಿರುವ ಸಂದರ್ಭವಾಗಿದೆ. ಇಲ್ಲಿನ ಸ್ವಾರಸ್ಯ, ಮರಗಳು ಮನುಕುಲಕ್ಕೆ ಅಗತ್ಯವಾಗಿ.